ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಕೃಷ್ಣಮೂರ್ತಿ DC ಅಂತ ಹೇಳ್ಬಿಟ್ಟು, ನನ್ನ YouTube channel ಹೆಸರು ಬಂದು Wealth Hub-Krishna Murthy ಅಂತೇಳಿ. ಸೊ ಮೊದಲನೇ ಬಾರಿಗೆ ನನ್ನ YouTube channel ನೀವು ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಜೊತೆಗೆ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ನನ್ನ ಪ್ರತಿ ವಿಡಿಯೋ ಏನಿರುತ್ತೆ ಅಂತಂದರೆ ಉಳಿತಾಯದ ಬಗ್ಗೆ ಇರುತ್ತೆ, ಇನ್ವೆಸ್ಟ್ಮೆಂಟ್ ಬಗ್ಗೆ ಇರುತ್ತೆ, ಅಥವಾ ಮ್ಯೂಚುವಲ್ ಫಂಡ್ ಬಗ್ಗೆ, ಅಥವಾ ಸ್ಟಾಕ್ ಮಾರ್ಕೆಟ್ ಬಗ್ಗೆ. ಸೊ ಮ್ಯೂಚುವಲ್ ಫಂಡು ಮತ್ತು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಇಲ್ಲಿ ತನಕ ನಾನು ಯಾವುದು ವಿಡಿಯೋ ಮಾಡಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಆ ಸ್ಟಾಕ್ ಮಾರ್ಕೆಟ್ ಮತ್ತು ಮ್ಯೂಚುವಲ್ ಫಂಡ್ ಬಗ್ಗೆ ನಾನು ನನ್ನ YouTube ಚಾನಲಲ್ಲಿ ನಾನು ವಿಡಿಯೋಗಳನ್ನು ಮಾಡಿ ನಿಮಗೆ ತಲುಪಿಸ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನೀವು ಪ್ರತಿ ಬಾರಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ನೋಟಿಫಿಕೇಶನ್ ಮುಖಾಂತರ ನನ್ನ ವಿಡಿಯೋಗಳನ್ನು, ಎಲ್ಲ ವಿಡಿಯೋಗಳನ್ನು ನೀವು ನೋಡೋಕ್ಕೊಂದು ಅವಕಾಶ ಸಿಗುತ್ತೆ. ಜೊತೆಗೆ ನೀವು ನನ್ನ ವಿಡಿಯೋಗಳನ್ನು ನೋಡಿ ಮಾಹಿತಿ ಇಷ್ಟ ಆದಲ್ಲಿ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಇವತ್ತಿನ ಕಂಟೆಂಟ್ ಬಂದು ನಾವಾಗಲೇ ಹೇಳಿದ ಹಾಗೆ ಕೋಟ್ಯಾಧಿಪತಿ ಆಗುವ ಮೈಂಡ್ ಸೆಟ್ ಇರಲಿ. ಸೊ ಕೋಟ್ಯಾಧಿಪತಿ ಆಗುವ ಮೈಂಡ್ ಸೆಟ್ ಎಲ್ಲರಲ್ಲೂ ಇರಬೇಕು. ಯಾಕೆಂತ ಹೇಳಿದ್ರೆ ನಾವು ಕೋಟ್ಯಾಧಿಪತಿ ಆಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಬಂದಾಗ ಏನಾಗುತ್ತೆ ನಮ್ಮಲ್ಲಿ, ಸೊ ನಾವು ಅದಕ್ಕೆ ತಕ್ಕಂತ ಒಂದು ಗೋಲ್ನ ನಾವು ರೆಡಿ ಮಾಡ್ಕೊಳ್ತೀವಿ. ಸೊ ಗೋಲ್ ರೆಡಿ ಆದಾಗ ಏನಾಗುತ್ತೆ, ನಮ್ಮ ಪ್ಲಾನ್ ಬದಲಾವಣೆಗಳಾಗತ್ತೆ. ಸೊ ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಅಥವಾ ನಮಗೆ ಗೋಲ್ ರೀಚ್ ಆಗೋಕ್ಕೆ ಯಾರ್ದೆಲ್ಲ ಅವಶ್ಯಕತೆಗಳಿರುತ್ತೆ ಅಂದ್ರೆ ನಮ್ಮ ಮೆಂಟರ್ ಯಾರು ಗುರುಗಳ ಅವಶ್ಯಕತೆ ಇರುತ್ತೆ, ಅಥವಾ ಅವ್ರ ಮುಖಾಂತರ ಸಕ್ಸಸ್ನ ಪಡೆಯೋದು ಹೇಗೆ, ಅಥವಾ ನಮ್ಮ ಫ್ಯಾಮಿಲಿ ಜೊತೆ ಇದ್ದಾಗ, ಅಥವಾ ನಮ್ಮ ಫ್ಯಾಮಿಲಿ ಸಪೋರ್ಟ್ ಇದ್ರೆ, ಮತ್ತು ನಮ್ಮ ಫ್ರೆಂಡ್ಸ್ ಸಪೋರ್ಟ್ ಇದ್ರೆ, ಸೊ ಇದೆಲ್ಲರ ಸಪೋರ್ಟ್ ಇಂದ ನಾವು ಕೋಟ್ಯಾಧಿಪತಿ ಆಗುವ ಒಂದು ಅವಕಾಶ ಇರುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಮೈಂಡ್ ಸೆಟ್ ಅನ್ನ ಬದಲಾವಣೆ ಮಾಡ್ಕೊಳ್ಳಿ. ನಾರ್ಮಲ್ ಆಗಿ ಪ್ರತಿ ಏನ್ ನಾವು ಇದೀವಿ ಅದನ್ನ ಹೊರತುಪಡಿಸಿ ಕೋಟ್ಯಾಧಿಪತಿ ಆಗ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಮಾಡ್ಕೊಳ್ಳಿ. ಅದ್ರ ಮುಖಾಂತರ ನೀವು ಕೆಲಸ ಮಾಡಿ, ಶ್ರಮ ಪಡಿ, ನಿಮಗೆ ಸಕ್ಸಸ್ ಗ್ಯಾರಂಟಿ ಸಿಗುತ್ತೆ ಅಂತ ನಾನು ಹೇಳಕ್ಕೆ ಹೋಗ್ತಾ ಇದ್ದೀನಿ. ಜೊತೆಗೆ ನೀವು ಹಾಗೆ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಬೆಳವಣಿಗೆ ಕೂಡ ಹೆಚ್ಚಾಗುತ್ತೆ. ಸೊ ಇಲ್ಲಿ T Harv Eker ಅವ್ರು ಏನ್ ಹೇಳ್ತಾ ಇದ್ದಾರೆ, secret of the millionaire mind was born out of my own journey of self discovery within both my personal and professional life. So ಅವರ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಅವರು ಸೆಲ್ಫ್ ಡಿಸ್ಕವರಿ, ಸ್ವಯಂ ಅನ್ವೇಷಣೆ ಮಾಡಿಕೊಂಡು ಅವರ ಪ್ರಯಾಣದಿಂದ ಕೋಟ್ಯಾಧಿಪತಿ ಮನಸ್ಥಿತಿಯನ್ನು ಅವರು ತಗೊಂಡಿದ್ದಾರೆ, ಅಂದರೆ ರಹಸ್ಯವನ್ನು ಉಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಕೋಟ್ಯಾಧಿಪತಿ ಮೈಂಡ್ಸೆಟ್ ನೀವು ಬೆಳವಣಿಗೆ ಅಡಪ್ಟ್ ಮಾಡ್ಕೊಂಡ್ರೆ ನಿಮ್ಮ ಮೈಂಡ್ಸೆಟ್ ಅಲ್ಲಿ ನಿಮ್ಮ ಪರ್ಸನಲ್ ಡೆವಲಪ್ಮೆಂಟ್ ಆಗುತ್ತೆ, ನಿಮ್ಮ ಪ್ರೊಫೆಷನಲ್ ಡೆವಲಪ್ಮೆಂಟ್ ಕೂಡ ಆಗುತ್ತೆ. ಸೊ ಜೊತೆ ಜೊತೆಗೆ ನೀವು ಏನ್ ಅನ್ಕೊಂಡಿದ್ರೆ ಹಣನು ಕೂಡ ಗಳಿಸ್ತಾ ಹೋಗ್ತೀರಾ. ಸೊ ಹಾಗಾಗಿ ನಾನು ಬರಿತಾ ಇರುವಂತಹ ಬುಕ್ ಶ್ರೀಮಂತಿಕೆ ಸರಳ ರಾಜಮಾರ್ಗಗಳು ಅನ್ನೋ ಒಂದು ಬುಕ್ಕಿನಲ್ಲಿ ಒಂದು ಕಾಂಪೊನೆಂಟ್, ಅಂದ್ರೆ ಆ ಒಂದು ಚಾಪ್ಟರ್ ಅಲ್ಲಿ 9 ಕಾಂಪೊನೆಂಟ್ ಇದೆ. ಆ 9 ಕಾಂಪೊನೆಂಟ್ ಅಲ್ಲಿ ಇದು ಮೂರನೇ ಒಂದು ಕಾಂಪೊನೆಂಟ್ ನಾನು ತಗೊಂಡು ನಾನು ಇಲ್ಲಿ ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಸೊ ಕೋಟ್ಯಾಧಿಪತಿ ಮೈಂಡ್ ಸೆಟ್ ಇರಬೇಕು ಅಂದ್ರೆ, ಅಥವಾ ನೀವು ಅದನ್ನ ಅಡಾಪ್ಟ್ ಮಾಡ್ಕೊಂಡ್ರೆ ಸೊ ಏನೆಲ್ಲ ಇರಬೇಕು, ಹೇಗಿರ್ಬೇಕು ಅನ್ನೋದನ್ನ ನಾನು ಇವತ್ತು ಚರ್ಚೆ ಮಾಡ್ತಾ ಹೋಗ್ತೀನಿ. ಸೊ ಮೊದಲನೇದು ಒಂದು ಡೆಫಿನೇಷನ್ ಅಥವಾ ಮೀನಿಂಗ್ ಅಂತ ಏನ್ ಹೇಳೋದಾದ್ರೆ, ಕೋಟ್ಯಾಧಿಪತಿ ಮೈಂಡ್ ಸೆಟ್ ಅಂದ್ರೆ ಯಶಸ್ಸು ಮತ್ತು ಸಂಪತ್ತು ಗಳಿಸಲು ಬೇಕಾದ ಮನೋಭಾವ ಮತ್ತು ದೃಷ್ಟಿಕೋನವನ್ನು ಸೂಚಿಸುತ್ತದೆ. ಸೊ ನೀವು ನಿಮ್ಮ ಸಂಪತ್ತು ಜಾಸ್ತಿ ಮಾಡ್ಕೊಳ್ಬೇಕು ಅಥವಾ ಯಶಸ್ಸು ಗಳಿಸ್ಬೇಕು ಅಂದ್ರೆ, ಅಥವಾ ನಿಮ್ಮ ಮುಂದಿನ ಗೋಲ್ ರೀಚ್ ಆಗ್ಬೇಕು ಅಂದ್ರೆ ನಿಮ್ಮ ದೃಷ್ಟಿಕೋನ ಹೇಗಿರ್ಬೇಕು ಅಂತಂದ್ರೆ, ಕೋಟ್ಯಾಧಿಪತಿ ಅವರು ಹೇಗೆಲ್ಲ ಪ್ಲಾನ್ ಮಾಡ್ತಾರೆ ಅಥವಾ ಹೇಗೆ ರೀಚ್ ಆಗ್ತಾರೆ, ಸೊ ಆ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ನೀವು ಕೂಡ ಯೋಚನೆ ಮಾಡ್ಬೇಕಾಗುತ್ತೆ. ಸೊ ಕೆಲವೊಂದು ಪ್ರಮುಖ ಅಂಶಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇದು ಗ್ರೋತ್ ಮೈಂಡ್ ಸೆಟ್. ಅಂದ್ರೆ ನಾವು ಏನೆಲ್ಲ ಕೆಲಸಗಳನ್ನು ಮಾಡ್ತೀವಿ, ಆ ಕೆಲಸದಿಂದ ಹೇಗೆ ಉನ್ನತ ಮಟ್ಟಕ್ಕೆ ಅಥವಾ ಹೆಚ್ಚು ಹೆಚ್ಚು ಬೆಳವಣಿಗೆ ಹೇಗಾಗಬೇಕು ಅನ್ನೋದ್ರ ಬಗ್ಗೆ ನಾವು ಇರಬೇಕು, ಮೈಂಡ್ ಸೆಟ್ ಇರಬೇಕು. ಜೀವನದಲ್ಲಿ ಸವಾಲುಗಳು ಸ್ವೀಕರಿಸಬೇಕು. ಒಂದ್ ವೇಳೆ ನಾವು ಅದರಲ್ಲಿ ಸವಾಲು ಸ್ವೀಕರಿಸಿ ತಪ್ಪುಗಳಿಂದ ನಾವು ಸೋತಿದ್ರೆ ಅಥವಾ ಲಾಸ್ ಆಗಿದ್ರೆ ಅದರಿಂದ ಒಂದು ಕಲಿಕೆ ಏನಾಗುತ್ತೆ, ಆ ಕಲಿಕೆನ ಇಟ್ಕೊಂಡು ಅದನ್ನೇ ಇಂಪ್ಲಿಮೆಂಟ್ ಮಾಡ್ತಾರೆ. ಸೊ ಮಾಡಿ ಅದರಿಂದ ಸಕ್ಸಸ್ ಪಡೆಯುವಂತ ತುಂಬಾ ಜನ ಶ್ರೀಮಂತರು ಕೋಟ್ಯಾಧಿಪತಿಗಳಾಗಿದ್ದಾರೆ. ಸೊ ಆ ಒಂದು ಮನಸ್ಥಿತಿ ನಮ್ಮಲ್ಲಿ ಇರಬೇಕು. ಒಂದ್ ವೇಳೆ ನಾವು ತಪ್ಪು ಮಾಡಿ ಅಥವಾ ಲಾಸ್ ಮಾಡಿಕೊಂಡು ನಾವು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡದೆ ಅಲ್ಲಿಗೆ ಸ್ಟಾಪ್ ಮಾಡಿದ್ರೆ ಅದು ಮೂರ್ಖತನ ಯಾರಿಲ್ಲ ಅಂತ ಹೇಳಿ. Because ಯಾಕೆ ಅಂತ ಹೇಳಿದ್ರೆ, ಆ ಒಂದು ಲಾಸ್ ಆಗುವ ಬೇಕಾದ್ರೆ ಅಥವಾ ಒಂದು ಆ ತಪ್ಪುಗಳಾಗ್ಬೇಕಾದ್ರೆ ಅದರಿಂದ ತುಂಬಾ ಕಲಿಕೆಗಳಿರ್ತವೆ. ಆ ಕಲಿಕೆನ ಹಿಡ್ಕೊಂಡು ಮುಂದಿನ ಬಿಸ್ನೆಸ್ ಆಗಿರ್ಬೋದು ಅಥವಾ ಮುಂದಿನ ನೀವು ಹೆಜ್ಜೆ ಇಡುವಂಥದ್ದಾಗಿರ್ಬೋದು, ನೀವು ಆ ತಪ್ಪುಗಳನ್ನೆಲ್ಲ ಸರಿ ಮಾಡ್ಕೊಂಡು ಮುಂದೆ ಹೆಜ್ಜೆ ಇಡ್ತಾ ಹೋದ್ರೆ ಡೆಫಿನೆಟ್ ಆಗಿ ನಿಮ್ಮ ಗ್ರೋತ್ ಅಥವಾ ನಿಮ್ಮ ಬಿಸ್ನೆಸ್ ಗ್ರೋತ್ ಏನಿರುತ್ತೆ ಅಥವಾ ನಿಮ್ಮ ಮೈಂಡ್ ಸೆಟ್ ಗ್ರೋತ್ ಏನಿರುತ್ತೆ ಅಥವಾ ನಿಮ್ಮ ಬೆಳವಣಿಗೆ ಇರುತ್ತೆ, ಅದು ಹೆಚ್ಚು ಹೆಚ್ಚು ಆಗ್ತಾ ಹೋಗುತ್ತೆ. ಸೊ ಯಶಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಎರಡನೇದು ಫಿಕ್ಸ್ಡ್ ಮೈಂಡ್ ಸೆಟ್. ಸ್ಥಿರವಾಗಿ ಇರಬೇಕು ಮೈಂಡ್ ಸೆಟ್, ಹೊಸದನ್ನ ಕಲಿತಾ ಇರಬೇಕು ಮತ್ತು ಆ ಒಂದು ಸಿಚುವೇಶನ್ ಏನೆಲ್ಲ ಬರ್ತಾ ಹೋಗುತ್ತೆ ಆ ಸಿಚುವೇಶನ್ ತಕ್ಕಂಗೆ ಬದಲಾವಣೆಗಳನ್ನು ಮಾಡ್ತಾ ಹೋಗ್ಬೇಕು.
ಸೊ ಬದಲಾವಣೆಗಳು ಮಾಡ್ತಾ ಹೋದಾಗ ಏನಾಗುತ್ತೆ, ಜನರು ಅಥವಾ ನೀವೊಂದೇನೋ ಒಂದು ಲೈಕ್ ಕೋಚಿಂಗ್ ಬಿಸ್ನೆಸ್ ಮಾಡ್ತಾ ಇದ್ದೀರ ಅಂತ ಅನ್ಕೊಳ್ಳೋಣ. ಆ ಕೋಚಿಂಗ್ ಬಿಸ್ನೆಸ್ ಮಾಡ್ತಾ ಇದ್ದೀರ ಅಂದ್ರೆ ಆ ಕೋಚಿಂಗ್ ಬಿಸ್ನೆಸ್ಗೆ ಪ್ರತಿ ಸಮಯನೂ ಕಂಟೆಂಟ್ಗಳು ಏನೆಲ್ಲ ಅವಶ್ಯಕತೆಗಳಿರುತ್ತೆ, ಸೊ ಅವ್ರಿಗೆ ಯಾವ್ದು ಬೇಕಾಗಿರುತ್ತೆ ಆ ಮಾಹಿತಿಗಳು ಕೊಟ್ಟಾಗ ಏನಾಗುತ್ತೆ, ನಿಮ್ಮ ಒಂದು ಬೆಳವಣಿಗೆನೂ ಹೆಚ್ಚಾಗುತ್ತೆ. ಸೊ ಅವರಿಗೂ ಕೂಡ ಆ ಪರ್ಟಿಕ್ಯುಲರ್ ಮಾಹಿತಿ ಏನ್ ಬೇಕಾಗಿರುತ್ತೆ ಅವರಿಗೆ ಸಿಗುತ್ತೆ. ಸೊ ಹಾಗಾಗಿ ಸ್ಥಿರವಾಗಿರುವ ಮನಸ್ಥಿತಿ ಮನುಷ್ಯನಿಗಿರ್ಬೇಕು. ಆ ಕೋಟ್ಯಾಧಿಪತಿ ಆಗೋ ಅವರಿಗೆ ಅವರ ಒಂದು ಮೈಂಡ್ ಸೆಟ್ ಏನಿರುತ್ತೆ ಅವ್ರದ್ದು ಸ್ಥಿರವಾಗಿರುತ್ತೆ. ಸೊ ಯಾವುದೇ ತಪ್ಪುಗಳಾದ್ರೆ ಆ ತಪ್ಪುಗಳಿಂದ ಕಲಿಕೆ ಕಲಿತು ಕಲಿಕೆನ ಮತ್ತೆ ಅಗೇನ್ ಇಂಪ್ಲಿಮೆಂಟ್ ಮಾಡ್ತಾರೆ. ಸೊ ಅದರಿಂದ ಅವರು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಸೊ ಮೂರನೇದು ಸಮಸ್ಯೆ ಪರಿಹಾರ ಮತ್ತು ಹೊಸ ಅವಕಾಶಗಳು. ಸಮಸ್ಯೆಗಳನ್ನು ಅದನ್ನು ಪರಿಹಾರ ಮಾಡೋದು ಹೇಗೆ, ಮತ್ತು ಅದನ್ನು ಇನೋವೇಟಿವ್ ಆಗಿ ರಿಸಾಲ್ವ್ ಮಾಡೋದು ಹೇಗೆ, ಅಥವಾ ಹೊಸ ಐಡಿಯಾಗಳನ್ನ ಪ್ರಯತ್ನಿಸಿ ಹೊಸ ಮಾರ್ಗಗಳನ್ನ ಹೇಗೆ ಕಂಡುಹಿಡ್ಕೊಳ್ಳೋದು. ಸೊ ಈ ತರದನ್ನ ಕೋಟ್ಯಾಧಿಪತಿ ಆಗಿರುವಂಥವ್ರು ಅಥವಾ ಶ್ರೀಮಂತರು ಅವರ ಮೈಂಡ್ ಸೆಟ್ ಈ ತರ ಇರುತ್ತೆ. ಏನಾದ್ರು ಸಮಸ್ಯೆ ಬಂದ್ರೆ ಅದನ್ನ ರಿಸಾಲ್ವ್ ಮಾಡೋದು ಹೇಗೆ ಅಂತ ನೋಡ್ತಾರೆ. ಆ ರಿಸಾಲ್ವ್ ಮಾಡ್ಕೊಳ್ಳೋದ್ರ ಜೊತೆಗೆ ಹೊಸ ಐಡಿಯಾಗಳನ್ನು ಹುಡುಕ್ತಾರೆ, ಹೊಸ ಮಾರ್ಗಗಳನ್ನ ತಗೊಳ್ತಾರೆ. ಆ ಮಾರ್ಗಗಳ ಮುಖಾಂತರ ಅವರು ಹೊಸ ಹೊಸದನ್ನ ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತಾರೆ ಅವ್ರ ಬಿಸ್ನೆಸ್ ಅಲ್ಲಿ. ಮತ್ತೆ ಧೈರ್ಯ ಮತ್ತು ಆತ್ಮವಿಶ್ವಾಸ. ಸೊ ನಾನು ಲಾಸ್ ಆಗಿದ್ದೀನಿ, ನನ್ನ ಬಿಸ್ನೆಸ್ ಫುಲ್ ಹೋಗಿದೆ, ಸೊ ನನಗೆ ಮಾಡೋಕ್ಕೆ ಆಗೋದಿಲ್ಲ, ಸೊ ಈ ತರ ಒಂದು ಮೈಂಡ್ ಸೆಟ್ ಅವರಲ್ಲಿ ಇರೋದೇ ಇಲ್ಲ. ಸೊ ಏನೇ ಬಂದರೂ ಧೈರ್ಯವಾಗಿ ಮುಂದೆ ನುಗ್ತಾರೆ, ಅವರ ಆತ್ಮವಿಶ್ವಾಸನ ಕಳ್ಕೊಳ್ಳೋದಿಲ್ಲ. ಸೊ ಯಶಸ್ಸು ಸಾಧಿಸಲು ಆತ್ಮವಿಶ್ವಾಸ ತುಂಬಾನೇ ಅಗತ್ಯ ಇರುತ್ತೆ. ನಿರಾಶೆಗೊಳ್ಳೋದಿಲ್ಲ. ಸೊ ಅದನ್ನ ಪಾಸಿಟಿವ್ ಆಗಿ ತಗೊಂಡು ಅವ್ರನ್ನ ಅದನ್ನ ಬೇರೆ ತರ ಕನ್ವರ್ಟ್ ಮಾಡ್ಕೊಂಡು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತಾರೆ. ಸೊ ಶ್ರೀಮಂತರಲ್ಲಿ ಮತ್ತು ನಾರ್ಮಲ್ ಮನುಷ್ಯರಲ್ಲಿ ಇದು ಸಾಮಾನ್ಯವಾಗಿ ಕಂಡು ಬರುವಂಥದ್ದು. ಈಗ ಏನಾದ್ರೂ ಲಾಸ್ ಆದ ತಕ್ಷಣಕ್ಕೆ ಸಾಮಾನ್ಯವಾಗಿ ನಾವು ಅಲ್ಲಿಗೆ ಡ್ರಾಪ್ ಮಾಡ್ಬಿಡ್ತೀವಿ. ಸೊ ಇದು ಬೇಡಪ್ಪ, ಸುಮ್ಮನೆ ಅನವಶ್ಯಕವಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದ್ರೆ ದುಡ್ಡಿನೂ ಹಾಳಾಗುತ್ತೆ. ಸೊ ಅಲ್ಲಿ ಲಾಸ್ ಆಗಿರೋದ ಕಲಿಕೆನ ನಾವು ಮತ್ತೆ ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೋದ್ರೆ ಮತ್ತೆ ಹಣ ಕಳ್ಕೊಂತೀವಿ ಅನ್ನೋ ಒಂದು ಸಾಮರ್ಥ್ಯದಿಂದ ಬೇರೆ ಕಡೆ ಇಂಪ್ಲಿಮೆಂಟ್ ಮಾಡಕ್ ಹೋಗೋದಿಲ್ಲ. ಸೊ ಹಾಗಾಗಿ ಅವ್ರ ಮೈಂಡ್ ಸೆಟ್ಗೂ ನಮ್ಮ ಮೈಂಡ್ ಸೆಟ್ಗೂ ಸ್ವಲ್ಪ ವೇರಿಯೇಷನ್ಸ್ ಇದ್ದೇ ಇರುತ್ತೆ. ಸೊ ನಾವು ಕೋಟ್ಯಾಧಿಪತಿ ಆಗ್ಬೇಕು ಅಂದ್ರೆ ಈ ತರ ಮೈಂಡ್ ಸೆಟ್ ಎಲ್ಲ ನಮ್ಮಲ್ಲಿ ನಾವು ಅಡಾಪ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತೆ ನಿರಂತರ ಕಲಿಕೆ ಮತ್ತು ಸ್ವವಿಕಾಸ. ಸೊ ಹೊಸದನ್ನು ಪ್ರತಿ ದಿನ, ಪ್ರತಿ ಸಮಯ ಅಥವಾ ಪ್ರತಿ ತಿಂಗಳು, ದಿನ, ಕ್ವಾರ್ಟರ್ಲಿ, ಇಯರ್ಲಿ, ಸೊ ಅವ್ರು ಹೊಸದನ್ನ ಹೊಸದನ್ನು ಹುಡುಕ್ತಾ ಇರ್ತಾರೆ, ಹೊಸದನ್ನ ಕಲಿತಾ ಇರ್ತಾರೆ. ಮತ್ತೆ ಪುಸ್ತಕಗಳನ್ನು ಓದ್ತಾರೆ, ಮತ್ತೆ ಆನ್ಲೈನ್ ಕೋರ್ಸ್ಗಳನ್ನ ನೋಡ್ತಾರೆ, ಮತ್ತೆ ಯಶಸ್ಸುಗಳಿಗೆ ಏನೆಲ್ಲ ಅವಶ್ಯಕತೆ ಅವ್ರಿಗೆ ಏನೆಲ್ಲ ಬೇಕಾಗಿರುತ್ತೆ ಅದನ್ನೆಲ್ಲಾನು ಕೂಡ ಅವರ ಲೈಫ್ನಲ್ಲಿ ಅಡಾಪ್ಟ್ ಮಾಡ್ಕೊಳ್ತಾರೆ. ಸೊ ಈಗ ಮಾಡ್ಕೊಂಡಾಗ ಏನಾಗುತ್ತೆ, ಹೊಸ ಹೊಸ ಕಲಿಕೆ ಮಾಡ್ಕೊಂಡಾಗ ಏನಾಗುತ್ತೆ, ಅವರ ಒಂದು ಬಿಸ್ನೆಸ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಜೊತೆಗೆ ಹೊಸ ಹೊಸ ವಿಚಾರಗಳು ಬಂದಾಗ ಮನುಷ್ಯರಿಗೆ ಅಂದ್ರೆ ಬೇರೆಯವರಿಗೆ ಆ ಒಂದು ಮಾಹಿತಿ ಬೇಕಾಗಿರುತ್ತೆ, ಅಥವಾ ಆ ಪ್ರಾಡಕ್ಟ್ ಬೇಕಾಗಿರುತ್ತೆ, ಅಥವಾ ಬೇರೆ ವಿಚಾರಗಳ ಮುಖಾಂತರ ಅವರು ಹೊಸದನ್ನ ಇಂಡಸ್ಟ್ರಿಗೆ ತಗೊಂಡ್ ಬರ್ತಾರೆ. ಸೊ ಈ ತರ ಹೊಸ ಹೊಸದನ್ನ ಕಲಿತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಮತ್ತೆ ಅದನ್ನ ಇಂಪ್ಲಿಮೆಂಟ್ ಕೂಡ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಆ ಒಂದು ಮೈಂಡ್ ಸೆಟ್ ಇರೋದ್ರಿಂದ ಅವರು ಬಿಸ್ನೆಸ್ನ ತುಂಬಾ ಚೆನ್ನಾಗಿ ಡೆವಲಪ್ ಮಾಡ್ತಾ ಇರ್ತಾರೆ. ಮತ್ತು ಸಂತೋಷ ಮತ್ತು ಕೃತಜ್ಞತೆ, ನೀವು ಈಗಿರುವುದಕ್ಕೂ ಸಂತೋಷ ಪಡಬೇಕು, ಮುಂದೆ ನೀವು ಮಾಡುವಂತ ಸಣ್ಣ ಸಣ್ಣ ಯಶಸ್ಸುಗಳಿಗೂ ಕೂಡ ನೀವು ಖುಷಿ ಪಡಬೇಕು, ಅದನ್ನ ನೀವು ಶೇರ್ ಮಾಡ್ಕೊಳ್ಬೇಕು. ನಿಮ್ಮ ಫ್ಯಾಮಿಲಿ ಜೊತೆಗಿರೋರ್ಬೋದು, ನಿಮ್ಮ ಫ್ರೆಂಡ್ ಜೊತೆ ಆಗಿರ್ಬೋದು, ಅಥವಾ ನಿಮ್ಮ ಮೆಂಟರ್ಸ್ ಮತ್ತೆ ಗುರುಗಳು ಏನಂತ ಹೇಳ್ತೀವಿ, ಸಣ್ಣ ಸಣ್ಣ ವಿಚಾರಗಳನ್ನ, ಸಣ್ಣ ಸಣ್ಣ ಯಶಸ್ಸುಗಳನ್ನ ನೀವು ಶೇರ್ ಮಾಡ್ಕೊಂಡು ಖುಷಿ ಪಡೋದ್ರಿಂದ ಕೂಡ ನೀವು ಕೋಟ್ಯಾಧಿಪತಿ ಆಗುವಂತ ಒಂದು ಮೈಂಡ್ ಸೆಟ್ ಕೂಡ ನೀವು ಅಳವಡಿಸ್ಕೊಳ್ಬೋದು. ಸೊ ಒಟ್ಟಾರೆ ಈ ಸಾರಾಂಶ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಕೋಟ್ಯಾಧಿಪತಿ ಆಗುವುದು ಒಂದು ದಿನದ ಕೆಲಸ ಅಂತೂ ಅಲ್ವೇ ಅಲ್ಲ. ಯಾಕೆಂತ ಹೇಳಿದ್ರೆ ನೀವು ಅಥವಾ ನಾನು ಶ್ರಮ ಪಡಬೇಕು, ಮತ್ತೆ ಕಂಟಿನ್ಯೂಟಿ ಇರಬೇಕು, ಕಾನ್ಸ್ಟೆಂಟ್ ಆಗಿರ್ಬೇಕು, ಮತ್ತೆ ಕಂಟಿನ್ಯೂಟಿ ಇರಬೇಕು, ಮತ್ತೆ ಧೈರ್ಯ ಬೇಕು, ಮತ್ತು ಸ್ಪಷ್ಟ ಗುರಿಗಳಿರ್ಬೇಕು. ಸೊ ಈ ಒಂದು ಎಲ್ಲಾನು ನಮ್ಮ ಮೈಂಡ್ ಸೆಟ್ ಕರೆಕ್ಟ್ ಆಗಿದ್ರೆ, ನಾವು ಅದನ್ನ ಪ್ರತಿ ದಿವಸ ಅಳವಡಿಸ್ಕೊಂತ ಹೋಗ್ತಾ ಇದ್ರೆ, ಅದನ್ನ ಬೆಳೆಸ್ತಾ ಹೋದ್ರೆ ಯಶಸ್ಸು ಖಂಡಿತ. ಬಟ್ ಇದು ಒಂದ್ ದಿವಸಕ್ಕಾಗುವಂಥದ್ದಲ್ಲ, 6 ತಿಂಗಳಿಗೆ ಆಗುವಂಥದ್ದಲ್ಲ, ಒಂದ್ ವರ್ಷಕ್ಕಾಗುವಂಥದ್ದಲ್ಲ. ಸೊ ಕಡಿಮೆ ಕಡಿಮೆ ಅಂದ್ರೆ 4ರಿಂದ 5 ವರ್ಷ ಅಥವಾ 10 ವರ್ಷ ತಗೊಳುತ್ತೆ. ಡಿಪೆಂಡ್ ಅಪಾನ್ ಅವ್ರು ಯಾರು, ಮೈಂಡ್ ಸೆಟ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ನಮ್ಮ ಗುರಿ ತಲುಪೋದಕ್ಕೆ ಅಥವಾ ನಾವು ಅನ್ಕೊಂಡಿದ್ದನ್ನ ರೀಚ್ ಆಗ್ಲಿಕ್ಕೆ ಒಂದು ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನಮ್ಮ ಪ್ರಯತ್ನ ಬಿಡಬಾರ್ದು, ನಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು, ಮತ್ತೆ ಕನ್ಸಿಸ್ಟೆಂಟ್ ಇರಬೇಕು, ಮತ್ತೆ ಸೇವೆ ಮಾಡುವ, ಸೇವಿಂಗ್ಸ್ ಮಾಡುವ ಮನೋಭಾವ ಇರಬೇಕು. ಸೊ ಇದಿಷ್ಟು ಕೂಡ ನಿಮ್ಮ ಮೈಂಡ್ ಸೆಟ್ ಅಲ್ಲಿದ್ರೆ ಡೆಫಿನೆಟ್ ಆಗಿ ನೀವು ಕೋಟ್ಯಾಧಿಪತಿ ಆಗೋದ್ರಲ್ಲಿ ಯಾವುದೇ ತರಹ ಸಂದೇಶ ಇಲ್ಲ. ಸೊ ಹಾಗಾಗಿ ನೀವು ನಿಮ್ಮ ಮೈಂಡ್ ಸೆಟ್ನ ದೃಢ ಮಾಡ್ಕೊಳ್ಳಿ, ನಿಮ್ಮ ಗೋಲ್ನ ಕನ್ಫರ್ಮ್ ಮಾಡ್ಕೊಳ್ಳಿ, ಅದಕ್ಕೆ ತಕ್ಕಂಗೆ ಕೆಲಸ ಮಾಡ್ತಾ ಹೋಗಿ, ಧೈರ್ಯವಾಗಿರಿ, ಮತ್ತೆ ಹೊಸ ಹೊಸ ವಿಚಾರಗಳನ್ನ ನೀವು ಅಡಾಪ್ಟ್ ಮಾಡ್ಕೊಳ್ತಾ ಹೋಗ್ಬೇಕು. ಸೊ ಕೋಟ್ಯಾಧಿಪತಿ ಆಗುವ ಮೈಂಡ್ ಸೆಟ್ ಇರಲಿ ಅನ್ನೋ ಒಂದು ನನ್ನ ವಿಡಿಯೋ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ತನಕ ವಾಚ್ ಮಾಡೋದಕ್ಕೆ thank you very much. ಜೊತೆಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನನ್ನ YouTube channel ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಶೇರ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you very much. ಧನ್ಯವಾದಗಳು.